Hi friends, good morning, welcome back to the my YouTube channel. ಇವತ್ತು ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ತಿಳಿಸೋ ಚಿಕ್ಕ ಪ್ರಯತ್ನ ಮಾಡಿದ್ದೀನಿ ಫ್ರೆಂಡ್. ಇದರಲ್ಲಿ ಏನಾದರೂ ಮಿಸ್ಟೇಕ್ಗಳು ಕಂಡು ಬಂದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಬೆಳಗ್ಗೆ ಮಾರ್ನಿಂಗ್ ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕು ಫ್ರೆಂಡ್. ಅದು ಎಷ್ಟು ನಮ್ಮನ್ನು ನಿರಾಳ ಮಾಡುತ್ತೆ ಅಂದರೆ ತುಂಬ ಒಳ್ಳೆ ಎಫೆಕ್ಟ್ ಕೊಡುತ್ತೆ ಬಿಸಿನೀರು ಕುಡಿಯೋದ್ರಿಂದ.
It after the administration of the village.
ನೋಡಿ, ನನ್ನ ಮಕ್ಕಳಿಬ್ಬರು ಡೀಪ್ ಸ್ಟಡಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಟೆಸ್ಟ್ ಇರೋದ್ರಿಂದ ಇವತ್ತು ಓದ್ಕೋತಾ ಇದ್ದಾರೆ.
Village.
ಸರಿ, ಅವ್ರು ಓದ್ಕೊಳ್ಳಿ ಅಂತ ನಾನು ಅಡುಗೆ ಮನೆಗೆ ಬಂದು ಅವ್ರಿಗೆ ಟಿಫನ್ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್. ಮತ್ತು ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೀನಿ. ಬಿಸಿಬೇಳೆ ಭಾತು ಅದರ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ನೋಡ್ಬೋದು ನೀವು. ನೋಡಿ, ಬಿಸಿಬೇಳೆ ಭಾತು ರೆಡಿಯಾಗಿದೆ. ಅವರಿಗೆ ಲಂಚ್ ಬಾಕ್ಸು ಪ್ಯಾಕ್ ಮಾಡಬೇಕು. ಆದಷ್ಟು ಸ್ಟೀಲ್ ಬಾಕ್ಸಲ್ಲಿ, ಸ್ಟೀಲ್ ವಾಟರ್ ಬಾಟಲಲ್ಲೇ ನೀವು ಮಕ್ಕಳಿಗೆ ಲಂಚ್ನ ಕೊಟ್ಟು ಕಳ್ಸೋದನ್ನ ಪ್ರಯತ್ನ ಪಡಿ ಆದಷ್ಟು. ನೋಡಿ, ನನ್ನ ಮಗ ದೇವ್ರಿಗೆ ಕೈ ಮುಗಿತಾ ಇದ್ದಾನೆ ರೆಡಿ ಆಗಿಬಿಟ್ಟು. ಬೇಡಿಕೆ ಇಡ್ತಾಯಿದ್ದೀನಿ ತುಂಬ. ಮಗಳಿಗೆ ತಲೆ ಬಾಚಬೇಕು, ತಲೆ ಬಾಚ್ತಾ ಇದ್ದೀನಿ. ಅವ್ರಿಗೆ ತಲೆ ಬಾಚ್ಕೊಳಕ್ಕೆ ಬರಲ್ಲ ಮೇಡಮ್ ಅವ್ರಿಗೆ. ನೋಡಿ, ಸಾಹೇಬ್ರಿಗೆ ಟಿಫನ್ ಕೂಡ ನಾವೇ ತಿನ್ನಿಸ್ಬೇಕು. ಅವ್ರಿಗೆ ಅದು ಆಗಲ್ಲ, 1 ಅವರ್ 2 ಅವರ್ ಆಗುತ್ತೆ. ಅದ್ರ ಬದಲು ನಾವೇ ತಿನ್ನಿಸೋದೇ ಉತ್ತಮ ಅಲ್ವಾ ಫ್ರೆಂಡ್. ನನ್ನ ಮಗಳು ನೋಡಿ ರೆಡಿ ಆಗಿಬಿಟ್ಟು ಗಾಡಿ ಆಚೆ ತೆಗಿಬೇಕು ಫಸ್ಟ್ ಅವಳೇನೆ, ಅದಕ್ಕೋಸ್ಕರ ಅವಳೇ ಹೋಗ್ತಿದ್ದಾಳೆ. ನೋಡಿ, ಇಬ್ಬರು ರೆಡಿ ಆಗಿಬಿಟ್ಟು ಅವ್ರನ್ನ ಸ್ಕೂಲಿಗೆ ಡ್ರಾಪ್ ಮಾಡಬೇಕು. ಈಗ ಇಬ್ಬರೂ ಕರ್ಕೊಂಡು ಹೋಗ್ಬಿಟ್ಟು ಬಸವೇಶ್ವರ ನಗರಿಗೆ ಇಬ್ಬರೂ ಕರ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್. ಈಗ ನೋಡಿ, ಫಸ್ಟ್ ಟೈಮ್ ವೀಡಿಯೋ ಮಾಡ್ತಿದ್ದೀನಿ ನಾನು, ಹಾಗಾಗಿ ಇವರಿಬ್ಬರು ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಸೊ ಇಬ್ಬರೂ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ರಿಟರ್ನ್ ಮನೆಗೆ ಬರೋ ಅಷ್ಟೊತ್ತಿಗೆ ಹೆಚ್ಚು ಕಡಿಮೆ 9:30. ನೋಡಿ, ಕರೆಕ್ಟಾಗಿ 9:30 ಆಗಿದೆ. ಈಗ ನೋಡಿ, ಮನೆ ತೋರಿಸ್ತೀನಿ ಹೆಂಗಿದೆ ಅಂತ. ಎಷ್ಟು ಚೆನ್ನಾಗಿದೆ ನಮ್ಮ ಮನೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಗುತ್ತೆ ಫ್ರೆಂಡ್ಸ್. ಇದೆಲ್ಲ ಕ್ಲೀನ್ ಮಾಡಿ, ಮನೆ ಕಸ ಗುಡಿಸಿ, ಮನೆ ಒರೆಸಿ, ಸ್ನಾನ ಮಾಡಿ ಪೂಜೆ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ವಾರ ನಮ್ಮದು. ಸೊ ಆದಷ್ಟು ಬೇಗ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿಬಿಟ್ಟು ಪೂಜೆಗೆಲ್ಲ ಅಣಿ ಮಾಡ್ಕೊಳ್ಬೇಕು. ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೇಲಿ ಪೂಜೆ ಮಾಡದೇ ಇದ್ದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿನೇ ಇರಲ್ಲ ಫ್ರೆಂಡ್ಸ್. ಅದೇನೇ ಕಷ್ಟ ಇದ್ದರೂ ಪೂಜೆ ಮಾಡಿ ದೇವ್ರಿಗೆ ಕೈ ಮುಗಿತಿದ್ದಂಗೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ನಮ್ಮನೆ ದೇವರು ನಂಜುಂಡೇಶ್ವರ. ಅಂದರೆ ನನ್ನ ಇಷ್ಟ ದೇವರು ಶ್ರೀ ಚಾಮುಂಡೇಶ್ವರಿ ಹಾಗೂ ಶ್ರೀ ಗುರುಗಳು, ಗುರು ರಾಘವೇಂದ್ರ ಹೇಳ್ತಾರಲ್ಲ, ಕಲ್ಪವೃಕ್ಷ ಕಾಮಧೇನು, ಇವರು ನಂಬಿದ್ರೆ ಯಾರಿಗೂ ಕಷ್ಟಗಳೇ ಬರಲ್ಲ ಅಂತ ಹೇಳ್ತಾರೆ ಫ್ರೆಂಡ್. ನಾನು ನಮ್ಮ ಲೈಫಲ್ಲೇ ಫಸ್ಟ್ ಟೈಮ್ ಈ ಸತಿ ಬೇಸಿಗೆ ರಜದಲ್ಲಿ ಮಂತ್ರಾಲಯಕ್ಕೆ ಹೋಗಿದ್ದೆ ಫ್ರೆಂಡ್. ಅಲ್ಲಿಂದನೇ ನಮ್ಮ ರಾಯರ ಫೋಟೋನು ತಂದಿದ್ದೀನಿ. ಅವರ ಅನುಗ್ರಹ ಇಲ್ಲದೆ ನಾವು ಏನೂ ಮಾಡೋಕ್ಕಾಗಲ್ಲ ಅಂತಾರೆ. ಅವ್ರ ಫೋಟೋನು ಕೂಡ ಬರಬೇಕು ಅಂದರೆ ಅವರ ಅನುಗ್ರಹ ಇದ್ದರೆ ಮಾತ್ರ ಫ್ರೆಂಡ್. ನೋಡಿ, ರಾಯರ ಅನುಗ್ರಹ ಹೇಗಿದೆ ಅಂತ ನೋಡಿ ಫ್ರೆಂಡ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.